ಮುಧೋಳ್ ನಗರದ ವಾರ್ಡ್ ನಂಬರ್ 9ರಲ್ಲಿರುವ ಶಿವಾಲಯ ಜಾತ್ರೆಯು ಪ್ರತಿ ವರ್ಷ ಶ್ರಾವಣ ಕೊನೆಯ ರವಿವಾರದಂದು, ಅಂದರೆ ನಾಳೆ 17/8/2025ರಂದು ನಮ್ಮ ಕಿಚಡಿ ಜಾತ್ರೆಯು ಒಳ್ಳೆಯ ವಿಜೃಂಭಣೆಯಿಂದ ನಡೀತಾ ಇದೆ. ಅದು ಸಿನ್ಸ್ 2014ರಿಂದ ಇಲ್ಲಿಯವರೆಗೆ ನಡೆಸುತ್ತಾ ಬಂದಿರುತ್ತೇವೆ. ಆದರೆ ಈ ಸಲ ನಾವು ಮೊದಲಿನಕ್ಕಿಂತಲೂ ಈ ಸಲ 5,000 ಜನರಿಗೆ ಮಹಾಪ್ರಸಾದ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಅದಕ್ಕೆ ದಯವಿಟ್ಟು ಸಮಸ್ತ ಮುಧೋಳ್ ನಗರದ ಎಲ್ಲ ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಪಡೆದುಕೊಂಡು ಮಹಾಪ್ರಸಾದವನ್ನು ಸ್ವೀಕರಿಸಬೇಕಾಗಿ ವಿನಂತಿ. ಅದಕ್ಕೆ ನಮ್ಮ ಕಮಿಟಿಯವರು, ಐಶ್ವರ್ಯ ಕಾಲೋನಿಯ ಕಮಿಟಿಯವರು ಸತತವಾಗಿ ಅದನ್ನು ನಡೆಸ್ತಾ ಬಂದಿರುತ್ತಾರೆ.